ಸರ್, ಇವತ್ತಿನ ವ್ಯವಸ್ಥೆಗಳಲ್ಲಿ ಭಾಳ ಕಮ್ಮಿ ಆ ರೀತಿ ರಾಜಕಾರಣಿಗಳು ಸಿಗ್ತಕ್ಕಂಥದ್ದು. ವಾಸಣ್ಣ ಅವರು ರಾಜಕಾರಣಿ ಅಂತಕ್ಕಂಥದ್ದನ್ನು ಅವ್ರನ್ನ ಬಿಂಬಿಸ್ತಕ್ಕಂಥದ್ದೇ ಅಲ್ಲ. ಭಾಳ ಸರಳತೆ, ಸಜ್ಜನತೆ ಮತ್ತು ನೊಂದವ್ರಿಗೆ ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಮತ್ತು ಯಾರು ಸಮಾಜಕ್ಕೆ ಕೊಡುಗೆ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥವ್ರು ಬೆಳೆಸ್ತಕ್ಕಂಥದ್ದು, ಅಧಿಕಾರಿಗಳಿಗೆ ಒಳ್ಳೆ ಕೆಲಸ ಮಾಡಿದಂಥವ್ರಿಗೆ ಯಾವುದೇ ರೀತಿಯ ತೊಂದರೆ ಕೊಡ್ದೇನೆ, ಕೆಲವು ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡದೇ ಇರೋಂಥವ್ರ ಬುದ್ಧಿ ಹೇಳೋಂಥ ಕೆಲಸ, ಮತ್ತು ಅವ್ರ 5 ವರ್ಷ ಅವಧಿಯಲ್ಲಿ 2013-18 ಆದಂಥ ಶಾಸಕರಾದಂಥ ಅವಧಿಯಲ್ಲಿ ಒಬ್ಬರು ಅಧಿಕಾರಿಗಳ ಹತ್ರ ಟ್ರಾನ್ಸ್ಫರ್ ವಿಚಾರಕ್ಕೆ ಬಂದಂಥ ವಿಚಾರ ಇರ್ಬೋದು, ಇತರೆ ವಿಚಾರ ಇರ್ಬೋದು, 1 ರೂಪಾಯಿ ದುಡ್ಡು ತಗೊಳ್ದೇನೆ ಮಾಡ್ತಿದ್ದಂಥ ಏಕೈಕ ವ್ಯಕ್ತಿ ಅಂತಕ್ಕಂಥದ್ದು ಇಡೀ ರಾಜಕೀಯ ವಲಯದಲ್ಲೇ ಪಕ್ಷಾತೀತವಾಗಿ ಅದು ಮಾತಾಡ್ತಕ್ಕಂಥದ್ದು ನಾನಲ್ಲ. ಮತ್ತು ನಾನು ಅವ್ರ ಜೊತೆ ಇದ್ದಂಥ ಸಂದರ್ಭದಲ್ಲಿ ನೋಡಿದಂಥದ್ದು, ಭಾಳಷ್ಟು ಜನ ಅಧಿಕಾರಿಗಳು ಈ ರಾಜ್ಯದಲ್ಲಿ ಗುಲ್ಬರ್ಗ, ರಾಯಚೂರು, ಬೀದರ್, ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲೇ ಇದ್ರೂ ಕೂಡ ಇವ್ರ ಹತ್ರ ಬಂದು ಮಾತಾಡ್ತಿದ್ರು ಟ್ರಾನ್ಸ್ಫರ್ ಬಗ್ಗೆ. ಸಮಸ್ಯೆ ಆದಾಗ ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ ಇದ್ದಾಗ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಕೆಲವು ರಾಜಕೀಯ ವ್ಯಕ್ತಿಗಳು ಅವ್ರಿಗೆ ತೊಂದರೆ ಕೊಟ್ಟಂಥ ಸಂದರ್ಭದಲ್ಲಿ ಇವರು ಆ ಭಾಗದಲ್ಲಿರ್ತಕ್ಕಂಥ ರಾಜಕಾರಣಿಗಳನ್ನ ಮನವೊಲಿಸಿ ಇವ್ರಿಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಲೆಟ್ರ್ ಕೊಟ್ಟು ಈ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಇವ್ರನ್ನ ಸಂಪರ್ಕ ಮಾಡ್ತಿದ್ರು, ಅವ್ರಿಗೆಲ್ಲ ಸಹಾಯ ಮಾಡ್ತಿದ್ರು. ಭಾಳ ದೊಡ್ಡ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ ಅವರು. ಅವ್ರು ಇನ್ನೂ 10 ವರ್ಷ ನಮ್ಮ ಜೊತೆ ಇರಬೇಕಾಗಿತ್ತು ಅಂತಕ್ಕಂಥದ್ದು ಭಾಳ ಆಸೆ. ಮೈಸೂರು ಕೊಡುಗೆ ಕೊಟ್ಟಿರ್ತಕ್ಕಂಥ ನಾವೇನು ಹೇಳಂಗೆ ಇಲ್ಲ, ಇನ್ನೂ ಭಾಳಷ್ಟು ಕೊಡುಗೆ ಕೊಡಬೇಕಂತ ಆಸೆ ಇತ್ತು ಅವ್ರಿಗೆ. ಮೈಸೂರಿನಲ್ಲಿ ಸೈನ್ಸ್ ಪಾರ್ಕ್ ತರಬೇಕು ಅಂತಕ್ಕಂಥ ಭಾಳ ದೊಡ್ಡ ಆಸೆ ಇತ್ತು. ಮತ್ತು ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಬೆಂಗಳೂರಿಗೆ ಹೋಗೋಷ್ಟರಲ್ಲಿ ಸಾವಿರಾರು ಜನ ಸಾಯ್ತಾರೆ, ಅದನ್ನು ಕಿದ್ವಾಯಿ ಆಸ್ಪತ್ರೆಯಲ್ಲಿ ತರಬೇಕು ಅಂತಕ್ಕಂಥ ಭಾಳ ಆಸೆ ಇತ್ತು. ಭಾಳ ವಿಶೇಷವಾದ ವ್ಯಕ್ತಿ, ಅವ್ರನ್ನ ಕಳ್ಕೊಂಡಿರ್ತಕ್ಕಂಥದ್ದು ಭಾಳ ಇವತ್ತು ನಮಗೆಲ್ಲ ಅದು ತುಂಬನಾರ್ದಂಥ ನಷ್ಟ. ನಾನು ಅವರ ಶಿಷ್ಯನಾಗಿ ಅವರು ಇವತ್ತು ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಅವರು ನಮಗೆ ನೀಡಿರ್ತಕ್ಕಂಥ ಮಾರ್ಗದರ್ಶನ, ಅವರ ಆಶಯ, ನುಡಿಗಳು ಸದಾ ನಮ್ಮ ಜೊತೆ ಇರುತ್ತೆ. ಅವರು ದಿವಂಗತ ವಾಸವಣ್ಣ ಅಲ್ಲ, ಯಾರಿಗೂ ತೊಂದರೆ ಕೊಡಬೇಡಿ ಅದು. ಮತ್ತು ಜೊತೆಲಿ ದುರಹಂಕಾರದಿಂದ ನಡ್ಕೊಬಾರ್ದು. ಮತ್ತು ಕೆಲವರು ರಾಜಕಾರಣದಲ್ಲಿ ಒಳ್ಳೆ ಕೆಲಸ ಮಾಡಿದ್ರು ಸಹಿಸಲ್ಲ, ಕೆಟ್ಟ ಕೆಲಸ ಮಾಡಿದ್ರು ಸಹಿಸಲ್ಲ. ನಮ್ಮ ಪಾಡ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಾವ್ಯಾರಾದ್ರೂ ಇವ್ರು ಹಿಂಗೆ ನಿಮ್ಮ ಹಿಂದೆ ಮಾತಾಡ್ತಾರೆ ಅಂತಂದರೆ ಮಾತಾಡಲಿ ಬಿಡಿ, ಮಾತಾಡೋಂಥವ್ರಿಗೆ ನಾವು ಬಾಯಿ ಮುಚ್ಚೋಕ್ಕಾಗಲ್ಲ. ಒಳ್ಳೇದು ಮಾಡಿದ್ರು ಮಾತಾಡ್ತಾರೆ, ಕೆಟ್ಟದ್ದು ಮಾಡಿದ್ರು ಮಾತಾಡ್ತಾರೆ. ನಾವು ಯಾರಿಗೂ ಮೆಚ್ಚೋಕ್ಕೋಸ್ಕರ ರಾಜಕಾರಣ ಮಾಡ್ತಿಲ್ಲ ಅಂತ ಹೇಳ್ತಿದ್ರು. ಮತ್ತು ನಮ್ಗಳಿಗೂ ನೀವು ಅದೇ ರೀತಿ ಹೋಗಿ ಅಂತ ಹೇಳ್ತಿದ್ರು. ಭಾಳಷ್ಟು ಅವ್ರು ನೋಡ್ತಕ್ಕಂಥದ್ದು ಸುಖವಾಗಿದ್ರು ಕೂಡ ಭಾಳ ಕಷ್ಟಪಟ್ಟವರು ಇವತ್ತು ಈ ಒಂದು ಹಂತಕ್ಕೆ ಬಂದು ಎಲ್ಲೂ ಕೂಡ ಅವರು ಅನವಶ್ಯಕವಾದಂತಹ ವಿಚಾರಗಳನ್ನು ಅವರು ಮನಸ್ಸಲ್ಲೂ ತೊಗೊತಿರ್ಲಿಲ್ಲ, ಬೇರೆಯವ್ರಿಗೂ ಅದು ಅನವಶ್ಯಕವಾದ ವಿಚಾರಗಳನ್ನ ವ್ಯಕ್ತಪಡಿಸ್ತಿರ್ಲಿಲ್ಲ. ಯಾರೇ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಿದ್ರು. ಯಾರು ಫೋನ್ ಮಾಡಿದ್ರು ಮಧ್ಯರಾತ್ರಿ 2 ಗಂಟೆಗೆ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಿದ್ರು. ಯಾರೇ ಬೀದಿಲಿ ಹೋಗ್ತಕ್ಕಂಥ ವ್ಯಕ್ತಿ ಮಾಡಿದ್ರು ಕೂಡ ಅವ್ರಿಗೆ ರಿಸೀವ್ ಮಾಡಿ ಅವ್ರು ನಮ್ಮ ಕ್ಷೇತ್ರದ ಅಲ್ಲದೇ ಇದ್ರೂ ಕೂಡ ಅವ್ರ ಕೆಲಸವನ್ನು ಮಾಡಿಕೊಡ್ತಿದ್ರು. ತುಂಬಲಾರದ ನಷ್ಟ, ಮೈಸೂರಿಗಂತೂ ತುಂಬ ದೊಡ್ಡ ನಷ್ಟ ಇದು. ಎಲ್ಲ ಪಕ್ಷದ ಶಾಸಕರುಗಳಿಗೆ, ನಾಗೇಂದ್ರಣ್ಣ ಶಾಸಕರಾದಾಗ ಅವರು ಕೂಡ ಅವ್ರು ಹೇಳ್ತಿದ್ರು, ಇಂತಿಂಥ ಯೋಜನೆಗಳನ್ನ ನಾವು ತಂದಿದ್ದೋ, ನಮ್ಗೆ ಆಸೆ ಇದೆ ಅದನ್ನು ಈಡೇರಿಸಿ ಅಂತೇಳಿ. ನಾಗೇಂದ್ರಣ್ಣಂಗೆ ಅವ್ರಿಗೆಲ್ಲ ಸಿಕ್ಕಿದ್ರು ಹೇಳ್ತಿದ್ರು ಇದನ್ನು ಮಾಡಿ ಅಂತೇಳಿ. ಹರೀಶ್ ಗೌಡ್ರಿಗೆ ಶಾಸಕರಾಗಿದ್ದಾರಲ್ಲ, ಅವರು ಕೂಡ ಹೇಳ್ತಿದ್ರು ಇಂಥ ಯೋಜನೆಗಳು ಮಾಡಿ ಅಂತೇಳಿ. ರಾಜಕಾರಣದಲ್ಲಿ ಇಂಥ ವ್ಯಕ್ತಿ ಸಿಗೋದು ಭಾಳ ಕಷ್ಟ ಸರ್. ಅಜಾತ ಶತ್ರು, ಅಜಾತ ಶತ್ರು.